ಒಬ್ಬ ರೈತ ಟಿ ಸಿ ಹಾಕಿಸಿದ್ರೆ ಇಪ್ಪತ್ತೈದು ಸಾವಿರ ಆಗುತ್ತೆ. ನೀವೆಲ್ಲ ಯೋಚನೆ ಮಾಡಬೇಕು. ಅವ್ರು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಆಗ್ತಾ ಇತ್ತು ಮುಂಚೆ ಕುಮಾರಣ್ಣ ಸರ್ಕಾರ ಇದ್ದಾಗ, ಈಗ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಆಗ್ತಾ ಐತೆ. ಅವ್ರು ನಾವು ಖರ್ಚು ಮಾಡೋ ಮೂರು ಲಕ್ಷನ ಅವ್ರು ಹದಿನೈದು ವರ್ಷ ಕೊಟ್ಟರು ಎರಡ್ ಸಾವಿರ ರೂಪಾಯಿ ಅಂತ ನಮ್ಮ ತಾಯಿಗೆ ಎರಡ್ ಸಾವಿರ ರೂಪಾಯಿ ಹದಿನೈದು ವರ್ಷ ಕೊಟ್ಟರು ಸಾಕಾಗಲ್ಲ, ಅದು ತೀರ ತೀರಲ್ಲ. ಹಾಗಾಗಿ ಪ್ರತಿಯೊಬ್ಬ ಜನರು ಅರ್ಥ ಮಾಡ್ಕೋಬೇಕು. ಇದೇ ರೀತಿ ಯುವನಿಧಿ ಅಂತ ಮಾಡಿದ್ರು ನಮ್ಮ ಮನೆ ಡಿ ಕೆ ಶಿವಕುಮಾರ್ ಯುವನಿಧಿ ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡ್ತೀವಿ, ಕೆಲಸದಲ್ಲಿ ಕೆಲಸ ಕೊಡ್ತೀವಿ ಅಂದ್ರು. ಆದ್ರೆ ಕುಮಾರಣ್ಣವರು ಸಾವಿರದ ನಾಲ್ಕುನೂರ ಸಾವಿರದ ಮೂವತ್ತೊಂಬತ್ತು ಹೈಸ್ಕೂಲ್ ಮಾಡಿದ್ರು. ಇಪ್ಪತ್ತು ಇಪ್ಪತ್ತೈದು ಸಾವಿರ ಶಿಕ್ಷಕರಿಗೆ ಇಪ್ಪತ್ತೈದು ಸಾವಿರ ಶಿಕ್ಷಕರಿಗೆ ಉದ್ಯೋಗ ನೀಡಿದ್ರು. ಆದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಒಂದು ಲಕ್ಷದ ನಾಲ್ಕುನೂರ ಚಿಲ್ಲರೆ ಶಿಕ್ಷಕರು ಖಾಲಿ ಇದ್ದಾರೆ. ಯಾಕೆ ಸ್ವಾಮಿ ಭರ್ತಿ ಮಾಡ್ತಲ್ಲ ನೀವು? ನಿಮ್ಗೆ ಆ ನೈತಿಕತೆ ಇಲ್ವಾ? ನಿಮ್ಗೆ ಸಮಾಜದ ಬಗ್ಗೆ ಕಾಳಜಿ ಕಾಳಜಿ ಇಲ್ವಾ? ದಲಿತರ ಬಗ್ಗೆ ಕಾಳಜಿ ಇಲ್ವಾ? ದಯಮಾಡಿ ಎಲ್ಲ ಅರ್ಥ ಮಾಡ್ಕೋಬೇಕು. ಇಲ್ಲಿ ಬರ್ತಿರೋರೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ನೀವು ಅಲ್ಲಿರೋ ಪ್ರತಿಯೊಬ್ಬರು ಮತದಾರರಿಗೂ ಮನವರಿಕೆ ಮಾಡ್ಕೋಬೇಕು, ಕುಮಾರಣ್ಣ ರೀತಿ ಕೆಲಸ ಮಾಡಿದ್ದಾರೆ, ಇಂಥ ಕಾರ್ಯ ಮಾಡಿದ್ದಾರೆ ಅಂತ. ಸನ್ಮಾನ್ಯ ದೇವೇಗೌಡ ಅಪ್ಪಾಜಿ ಅವರು ಮೊದಲ ಸಲ ಪ್ರಧಾನಿ ಮಂತ್ರಿ ಆದಾಗ ತೊಂಬತ್ತು ಪರ್ಸೆಂಟ್ ಹನಿ ನೀರಾವರಿಗೆ ಸೌಲಭ್ಯ ಮಾಡಿಕೊಟ್ರು. ಅಂದ್ರೆ ಒಂದ್ ಲಕ್ಷ ಆದ್ರೆ ತೊಂಬತ್ತು ಸಾವಿರ ಉಚಿತವಾಗಿ ಕೊಟ್ಟಿದ್ರು. ಈಗ ಎಲ್ಲಿ ಕೊಟ್ಟಿದ್ದಾರೆ ಸ್ವಾಮಿ? ತೆಂಗಿನ ಗಿಡ ಕೊಟ್ರೆ ಅಕ್ಕಿ ಗಿಡ ಕೊಡಲ್ಲ, ಅಕ್ಕಿ ಗಿಡ ಕೊಟ್ರೆ ರೇಷ್ಮೆ ಕೊಡಲ್ಲ. ದಯಮಾಡಿ ಇವೆಲ್ಲ ಅರ್ಥ ಮಾಡ್ಕೋಬೇಕು. ಅದೋಗಿ ಸತ್ತಿರೋರು ಬಿಡ್ತಾ ಇಲ್ಲ. ಸತ್ತಿರೋರು ಯಾರು ಮರಣ ಪತ್ರ ತಗೊಂತೀವಿ ಅಂದ್ರೆ ನೂರು ರೂಪಾಯಿ ಐನೂರು ರೂಪಾಯಿ ಆಗುತ್ತೆ. ನಮ್ಮ ತಾತನ ನಮ್ಮ ಅಜ್ಜಿನ ಯಾರು ನಮ್ಗೆ ದಾನ ಪತ್ರ ಟ್ರೀಟ್ ಮಾಡಿದ್ರೆ ಒಂದರಿಂದ ಹತ್ತು ಪಟ್ಟು ನಾವು ದುಬಾರಿ ಕಟ್ಟಬೇಕು. ನೀವೆಲ್ಲ ಯೋಚನೆ ಮಾಡ್ಬೇಕು. ಇಲ್ಲ ನಮ್ಮ ತಾಯಂದಿರು, ಅನೇಕ ಜನ ತಾಯಂದಿರು ಬಂದಿದ್ದೀರಾ. ದಯಮಾಡಿ ಇವತ್ತು ನೀವು ಅಡುಗೆ ಮಾಡಕ್ ಆಗ್ತಾ ಇಲ್ಲ, ನಿಮ್ಗೆ ಏನ್ ಕಷ್ಟ ಅಂತ ನಿಮ್ಗೆ ಗೊತ್ತಿದೆ. ನಿಮ್ಮ ಎಣ್ಣೆನೂ ಜಾಸ್ತಿ ಆಗೈತೆ, ನಾವು ಆ ಕಡೆ ಎಣ್ಣೆ ರೇಟು ಜಾಸ್ತಿ ಮಾಡೋರೆ. ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಿ ಯೋಚನೆ ಮಾಡಿ ಮುಂದಿನ ದಿವಸಗಳಲ್ಲಿ ಮತ ನೀಡಬೇಕು. ಈಗಾಗಲೇ ಕಾರ್ಯಕ್ರಮ ತುಂಬಾ ತಡ ಆಗಿದೆ, ಇನ್ನೂ ನಾನು ಜಾಸ್ತಿ ಮಾತಾಡ್ಬೇಕು ಅನ್ಕೊಂಡಿದ್ದೆ. ದಯಮಾಡಿ ಎರಡೆರಡು ಈ ಕಾರ್ಯಕ್ರಮದ ಬಗ್ಗೆ ಹೇಳ್ತೀನಿ. ನಿಖಿಲ್ ಅವರು ನನ್ನ ಒಂದು ನಿಖಿಲ ಇವತ್ತು ನನ್ಗೆ ಏನ್ ಸ್ಫೂರ್ತಿ ಅಂದ್ರೆ, ಖಂಡಿತವಾಗ್ಲೂ ನಮಗೆ ತಾಲೂಕಿನ ಜನಗಳು ಇವತ್ತು ನಂಗೆ ಸತ್ಯನಾರಾಯಣ ಸಾಹೇಬ್ರು ಮೇಲಿನ ಪ್ರೀತಿಯಿಂದ ಇವತ್ತು ನಾವು ನೀವು ಕೊಟ್ಟಿರೋ ಭಿಕ್ಷೆಯಿಂದ ಇವತ್ತು ನಾವು ಈ ತಾಲೂಕಲ್ಲಿ ಮರ್ಯಾದೆಯಿಂದ ಓಡಾಡ್ತಾ ಇದೀವಿ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೀವಿ. ಹಾಗಾಗಿ ನಮ್ಗೆಲ್ಲ ಒಂದ್ ಕಡೆ ರಾಜಕೀಯವಾಗಿ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇತ್ತು. ನಮ್ಮ ಪಕ್ಷದಲ್ಲಿ ಈಗ ನಾನು ಪ್ರತಿಯೊಂದು ಕುಮಾರಣ್ಣ ಅವ್ರು ಮಾತಾಡಕ್ಕಾಗಲ್ಲ, ದೇವೇಗೌಡರು ಮಾತಾಡಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ಒಂದು ಎಲ್ಲ ಒಂದು ವಯಸ್ಸಿನಲ್ಲಿ ಮರಳುಗಳಲ್ಲಿ ನಮಗೆ ನೀರು ಸಿಕ್ಕಿದಂತ ರೀತಿಯಲ್ಲಿ ಇವತ್ತು ನಿಖಿಲ್ ಅಣ್ಣ ಬಂದು ನಮ್ಮ ಜೊತೆ ನಿಂತಿದ್ದಾರೆ. ಎಂತದೇ ಸಂದರ್ಭ ಬಂದ್ರು, ಎಂತದೇ ಕಷ್ಟ ಬಂದ್ರು ನಾನು ನಿಮ್ ಜೊತೆ ಇರ್ತೀನಿ. ಒಬ್ಬ ರೈತರಿಗೋಸ್ಕರ, ಜನಸಾಮಾನ್ಯರಿಗೋಸ್ಕರ ಹೋರಾಟ ಮಾಡುವಂತ ಇವಾಗ ಕಾರ್ಯ ಹೇಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ನೀವು ಎಂತ ಸಂದರ್ಭದಲ್ಲಿ ಫೋನ್ ಮಾಡಿ ನಾನು ರಿಸೀವ್ ಮಾಡ್ತೀನಿ. ನೀವೆಲ್ಲ ಕಾರ್ಯಕ್ರಮಗಳು ಬರ್ತೀನಿ. ಇರೋರು ಸತ್ಯಪ್ರಕಾಶ್ ಹೊರಗಡೆ ಬರಲ್ಲ, ಸತ್ಯಪ್ರಕಾಶ್ ಹೊರಗಡೆ ಬರಲ್ಲ ಅಂತ. ಖಂಡಿತವಾಗ್ಲು ನನ್ಗೆಲ್ಲ ಒಂದ್ ಕಡೆ ಇವಾಗ ನಿಖಿಲಣ್ಣ ಬಂದಿರೋದಕ್ಕೆ ನಂಗೆ ಆತ್ಮಸ್ಥೈರ್ಯ ಬಂದಿದೆ, ಒಂದು ತೃಪ್ತಿ ಇದೆ.
ನಮ್ಮ ಪಕ್ಷನ ಖಂಡಿತವಾಗ್ಲು ಬೇರೆ ಮಾಡ್ಕೊಂಡು ನಾವು ಕಟ್ತೀವಿ. ಯಾಕಂದ್ರೆ ಇವತ್ತು ಒಂದೇ ದಿವಸ ಫೋನ್ ಮಾಡಿ ಹೇಳೋದು, ಅದಕ್ಕೆ ಒಂದು ಹೋಬಳಿ ಮಾಡಿದಾಗ ಪಂಚಾಯತಿ ಮಾಡಕ್ಕಾಗಿಲ್ಲ. ಹಾಗಾಗಿ ಇಷ್ಟೊಂದು ಜನ ಪ್ರೀತಿ ವಿಶ್ವಾಸ ಬಂದಿದ್ದೀರಾ. ಖಂಡಿತವಾಗ್ಲು ನಿಮ್ ಋಣ ತೀರಿಸೋ ನಾವು ಕೆಲಸ ಮಾಡೇ ಮಾಡ್ತೀವಿ. ಅದೇ ರೀತಿ ನಿಖಿಲ್ ಅಣ್ಣವರು ನಿಖಿಲ್ ಅಣ್ಣವರು ಮೂರು ಚುನಾವಣೆ ಚುನಾವಣೆ ಸೋತಿದ್ರು ನಾನ್ ಜನಗಳ ಮನ್ಸು ಕೇಳ್ಬೇಕು, ಜನಗಳ ಜೊತೆ ಇರ್ಬೇಕು. ನಾನ್ ಪಾದಯಾತ್ರೆ ಮಾಡ್ತೀನಿ, ಪ್ರತಿ ಹಳ್ಳಿಗೂ ಬರ್ತೀನಿ. ನಿಮ್ಮ ಏನೇ ಕಾರ್ಯಕ್ರಮಗಳು ನನ್ಗೆ ಹೇಳ್ರಿ. ಜನ ಜನರ ಪರ ಹೋರಾಟಕ್ಕೆ ನಾನು ಸದಾ ಸಿದ್ಧವಾಗಿರ್ತೀನಿ. ನನ್ಗೆ ಯಾವುದೇ ಅಧಿಕಾರ ಬೇಡ, ಅಂತಸ್ತು ಬೇಡ. ನನ್ಗೆ ಜನಗಳ ಮನಸ್ಸಲ್ಲಿ ನಮ್ಮ ತಾತುಗೆ, ನಮ್ಮ ಅಪ್ಪವ್ರಿಗೆ ಯಾವ ರೀತಿ ಅವಕಾಶ ಇತ್ತು, ಅದನ್ನ ನನ್ನ ಹೋರಾಟದ ಮುಖೇನ ನಾನು ನಾನು ನಿಮ್ಮಲ್ಲಿ ಹೆಸರು ಮಾಡ್ತೀನಿ ಅಂತ ಬಂದಿದ್ದಾರೆ. ದಯಮಾಡಿ ಇವತ್ತು ನೀವೆಲ್ಲ ಇವತ್ತು ಪಣ ಕೊಡ್ಬೇಕು. NikhilKumaraswamy ಅವ್ರ ಜೊತೆ ನಾವು ನಿಂತ್ಕೊಂಡಿದ್ದೀವಿ. ಮುಂದಿನ ನಮ್ಮ ಭವಿಷ್ಯದ ನಾಯಕ ಆಗ್ತಾರೆ. ಹಾಗಾಗಿ ಅವ್ರಿಗೆ ನಾವೆಲ್ಲ ಕೈಜೋಡಿಸ್ಬೇಕು. ಇವತ್ತಿನ ಮುಖ್ಯ ಉದ್ದೇಶ ಜನರೊಂದಿಗೆ ಜನತಾದಳ ಮತ್ತು ನಾವು ಮಿಸ್ಕಾಲ್ ಕೊಡೋ ಮುಖೇನ ನಾವು ಪಕ್ಷವನ್ನ ಕಟ್ಟಿ ಮೆಂಬರ್ಶಿಪ್ ನ ಮಾಡಿ ಪ್ರತಿಯೊಂದು ಜನಗಳನ್ನು ನಾವು ತಲುಪಬೇಕು. ಪಕ್ಷದ ಮೆಂಬರ್ಶಿಪ್ ಅಂದ್ರೆ ನಮ್ಗೇನೋ ಒಂದು ಭಾವನೆ ಬರ್ತದೆ. ನಾವ್ ಯಾವ್ದೋ ಒಂದು ಸಂಘದಲ್ಲಿ ಅಥವಾ ಸೊಸೈಟಿಯಲ್ಲಿ ನಾವು ಮೆಂಬರ್ಶಿಪ್ ಯಾರ ರೀತಿ ಮಾಡಿರ್ತೀವೋ ನಮ್ಮ ಹಕ್ಕಿರುತ್ತೆ. ಯಾಕೆಂದ್ರೆ ನಾವು ಧೈರ್ಯವಾಗಿ ಕೇಳ್ಬೋದು, ಏ ಇಲ್ಲಪ್ಪ ನಾನು ಯಾಕಪ್ಪ ಲೋನ್ ಕೊಟ್ಟಿಲ್ಲ ಅಂತ. ಅದೇ ರೀತಿ ನೀವು ಈ ಪಕ್ಷದ ಸದಸ್ಯರಾದ್ರೆ ಖಂಡಿತವಾಗ್ಲೂ ನೀವು ಯಾವುದೇ ಒಂದು ಆಫೀಸ್ ಹೋಗಿ ಸದಸ್ಯ ನಮ್ಗೆ ಹಕ್ಕೈತೆ, ಯಾಕೆ ಕೆಲಸ ಮಾಡ್ಕೊಟ್ಟಿಲ್ಲ, ಇನ್ನೊಬ್ರಿಗೆ ಮಾಡ್ಕೊಡು, ಅವ್ರಿಗೆ ಮಾಡ್ಕೊಡು ಅಂತ ಏನಂತ ಶಕ್ತಿ ಬರ್ತೈತೆ. ಇವತ್ತು ನಾವು ತಾಲೂಕಲ್ಲಿ ನೋಡ್ತಾ ಇದೀವಿ, ಒಂದೇ ಒಂದು ಕಂದಾಯ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ ಬದುಕಕ್ಕಾಗ್ತಾ ಇಲ್ಲ, ಜನಗಳು ರಕ್ತ ಹೀರ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಅರ್ಥ ಮಾಡ್ಕೊಂಡು ಜನಗಳು ಜನಗಳಿಗೋಸ್ಕರ ಬದುಕ್ತಿರೋ, ಜನಗಳಿಗೋಸ್ಕರ ದುಡಿತಿರೋ ಅಂತ ಈ ಪಕ್ಷದ ಜೊತೆ ಇರ್ರಿ. ಕುಮಾರಸ್ವಾಮಿ ಅವರು ದೇವ್ ಎಲ್ಲ ಹೇಳ್ತಾರೆ ಮೋದಿ ಅವ್ರನ್ನ ಮಾತಾಡ್ಸಕ್ಕಾಗಲ್ಲ ಅಂತ. ಸ್ವಾಮಿ, ಇವತ್ತು ಹತ್ತು ಸಾವಿರ ಇಡೀ ದೇಶಕ್ಕೆ ಬಸ್ ಕೊಟ್ರೆ ನರೇಂದ್ರ ಮೋದಿ ಅವರು, ಕುಮಾರಸ್ವಾಮಿಯ ತಾಕತ್ತು, ಕುಮಾರಸ್ವಾಮಿಯ ಜನಗಳ ಮೇಲಿರೋ ಪ್ರೀತಿಗೋಸ್ಕರ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ರಾಜ್ಯಕ್ಕೆ ಹತ್ತು ಸಾವಿರದಲ್ಲಿ ನಾಲ್ಕೂವರೆ ಸಾವಿರ ಬಸ್ನ ಕುಮಾರಸ್ವಾಮಿ ತಗೊಂಡಿದ್ದಾರೆ. ಇದು ಕನ್ನಡ ನಾಡು ಪ್ರಾದೇಶಿಕ ಪಕ್ಷಕ್ಕಿರೋ ಶಕ್ತಿ. ದಯಮಾಡಿ ಅವರೆಲ್ಲ ಹೇಳ್ತಾರೆ ಸಾಮಾಜಿಕ ನ್ಯಾಯ ಅಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಿಲ್ಲ, ಡಿ ಕೆ ಶಿವಕುಮಾರ್ ಗೊತ್ತಿಲ್ಲ, ದಲಿತರ ಪರ ಹಿಂದೂಗಳ ಪರ ಅಂತ ಹೇಳ್ತಾರೆ. ಎಲ್ಲಿ ಹಿಂದೂ ಹಿಂದೂಗಳ ಪರ ಬಲ ಇದ್ದಾರೆ? ಎಸ್ ಸಿ ಎಸ್ ಟಿ ದುಡ್ಡು ತಿಂದ್ರು, ಮತ್ತೆ ಅವರಿಗೆ ಕೊಟ್ಟಿದಂತ ಸ್ಕಾಲರ್ಶಿಪ್ ನ ತಿಂದ್ರು. ಇವತ್ತು ಹಾಸ್ಟೆಲ್ ಇರುವಂತ ಮಕ್ಕಳಿಗೆ ತಲೆಗೆ ಎಣ್ಣೆ ಇಲ್ಲ, ತಲೆಗೆ ಹಚ್ಕೊಳಕ್ಕೆ ಎಣ್ಣೆ ಇಲ್ಲ, ಎಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ನಾವೇನಾದ್ರೂ ಮೈ ಮರೆತೆ ಮುಂದಿನ ದಿವಸಗಳಲ್ಲಿ ನಮ್ಮ ಮಕ್ಕಳನ್ನೆಲ್ಲ ಭಿಕ್ಷೆ ಭಿಕ್ಷೆ ಅಂತ ಬಿಡ್ತಾರೆ ಈ ಕಾಂಗ್ರೆಸ್ ಸರ್ಕಾರದವರು. ಅರ್ಥ ಮಾಡ್ಕೊಳ್ಳಿ. ಜಾಸ್ತಿ ಮಾತಾಡಿದ್ದೀನಿ ಅನ್ಸುತ್ತೆ, ದಯಮಾಡಿ ಕ್ಷಮೆ ಏನೋ ತಪ್ಪು ಮಾತಾಡಿದೆ. ಅದೇ ರೀತಿ ಪ್ರತಿಯೊಂದು ಗ್ರಾಮಕ್ಕೂ ನಾವು ಬರ್ತಾ ಇದೀವಿ. ನಾವು ಮತ್ತೆ ನಮ್ಮ ಯುವ ಮಿತ್ರರ ಅಧ್ಯಕ್ಷ ಪುನೀತ್ ಅವರು, ಮತ್ತೆ ಅನೇಕ ಯುವ ಮಿತ್ರರು ಮನೋ, ಮನೋ, ಕಿರಣ್, ಆ, ಮಾದೇವಣ್ಣ, ಶ್ರೀಧರ್ ಎಲ್ಲರೂ ಬರ್ತಾ ಇದೀವಿ. ದಯಮಾಡಿ ಹಳ್ಳಿಗೆ ಬಂದು ನಾವು ಅಭಿಯಾನ ಮಾಡ್ತೀವಿ. ನೀವು ನಿಮ್ಮೆಲ್ಲರ ಸಹಕಾರ ಇರ್ಲಿ. ಇವತ್ತು ನಿಖಿಲ್ ಅಣ್ಣ ನಮ್ಮ ಜೊತೆಗಿದ್ದಾರೆ. ನಿಖಿಲ್ ಅಣ್ಣನ ಕೈ ಬಲಪಡಿಸ್ಬೇಕು, ನಿಖಿಲ್ ಅಣ್ಣನಿಗೆ ನಾವು ಶಕ್ತಿ ತುಂಬಬೇಕು ಅವ್ರು ಹೋರಾಟ ಮಾಡಕ್ಕೆ ಅಂತ ಹೇಳ್ತಾ ನನಗೆ ಮಾತಾಡೋ ಅವಕಾಶ ಮಾಡ್ಕೊಟ್ಟಂತ ನಾವೆಲ್ಲರಿಗೂ ವಂದಿಸಿ ಕೈ ಕೊಟ್ಟು ನಮಸ್ಕರಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.